ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಆತ್ಮೀಯ ಬಂಧುಗಳಾದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಆತ್ಮೀಯರೇ, ಈಗ ನಾವೆಲ್ಲರೂ ಸಾಕ್ಷಾತ್ ಪಂಢರಿನಾಥನ ದರ್ಶನವನ್ನು ಪಡೆದು ಕೃತಾರ್ಥರಾಗೋಣ. ಅಂದರೆ ಎಲ್ಲರಿಗೂ ಪಂಢರಾಪುರದ ಯಾತ್ರೆಗೆ ಸಂಕ್ಷಿಪ್ತವಾಗಿ ಮಾಹಿತಿಯೊಂದಿಗೆ ಒಂದು ವಿಡಿಯೋವನ್ನು ಮಾಡುತ್ತಿದ್ದೇವೆ. ತಮ್ಮೆಲ್ಲರೂ ಇದರ ಲಾಭವನ್ನು ಪಡೆದುಕೊಂಡು ಕೃತಾರ್ಥರಾಗಿರಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ತಾವೆಲ್ಲರೂ ನಮ್ಮ ಈ subodha ಚಾನಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿರಿ. ಪಂಢರಿನಾಥನ ಒಂದು ಅನುಗ್ರಹ ಎಲ್ಲರ ಮೇಲಿರಲಿ ಎಂದು ಆಶಿಸುತ್ತೇನೆ. ಈಗ ಒಂದು ಸ್ವಲ್ಪ ಪಾಂಡುರಂಗನ ಒಂದು ಬಗ್ಗೆ ಸ್ವಲ್ಪ ತಿಳಿಯೋಣ. ಭಕ್ತಿಯ ಪರಾಕಾಷ್ಠೆಗೆ ಒಲಿದ ವಿಠೋಬನು ಭಕ್ತನಾದ ಪುಂಡಲೀಕನಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟ ಈ ಜಾಗವೇ ಪಂಢರಾಪುರ ಎಂದು ಪ್ರಸಿದ್ಧಿಯಾಗಿದೆ. ನೋಡಿರಿ, ಕಲಿಯುಗದೊಳಗೆ ಎಂಥಿಂಥ ಒಂದೊಂದು ಸ್ಥಳ ಮಹಾತ್ಮ್ಯವ ಅಂದ್ರೆ ಭಾಳ ಆಶ್ಚರ್ಯ ಪಡುವಂಥವೇ ಅವ. ತಿರುಪತಿ ಒಳಗೆ ಆ ಭಕ್ತನಿಗೆ ಒಲಿಗೋಸ್ಕರ ಈ ಕಲಿಯುಗದ ಒಂದು ಜನರ ಉದ್ಧಾರಕ್ಕೋಸ್ಕರನೇ ಎಲ್ಲರೂ ಬಂದು ಸಾಕ್ಷಾತ್ ವೈಕುಂಠದಿಂದ ವಿಷ್ಣು ಪರಮಾತ್ಮನೇ ತಿರುಪತಿ ವೆಂಕಟರಮಣಾಗಿ ನೆಲೆಸಿ ಬಂದೇ ನಿಲ್ಲಿಸ್ಯಾನೆ. ಯಾರೂ ಸ್ಥಾಪನೆ ಮಾಡಿಲ್ಲ. ಕೊಲ್ಲಾಪುರಕ್ಕೆ ಲಕ್ಷ್ಮೀದೇವಿ ಸಹ ವೈಕುಂಠದಿಂದ ಬಂದು ತಾನೇ ಸ್ವತಃ ಬಂದು ಕಲ್ಲಾಗಿ ನಿಂತ ಒಂದು ಮೂರ್ತಿಗಳ ಇವರೆಲ್ಲ. ಹಾಗೆಯೇ ಅದೇ ಥರನೇ ಒಂದು ವಿಠೋಬನ ಮೂರ್ತಿ ಕೂಡ ವಿಠೋಬನ ಪ್ರತ್ಯಕ್ಷ ಆಗಿ ತಾನೇ ಸ್ವತಃ ಬಂದು ನಿಂತಾನೆ. ಯಾರೂ ಇದನ್ನು ಪ್ರತಿಷ್ಠಾಪನೆ ಮಾಡಿಲ್ಲ ಅಂತ ಹೇಳ್ತಾರೆ ನೋಡಿರಿ. ಅಂದ್ರೆ ಭಗವಂತ ಯಾವುದೋ ರೂಪದಿಂದ ಬಂದು ಕಲಿಯುಗದ ಒಂದು ಜನರ ಒಂದು ಪಾಪಗಳನ್ನು ಕಳೆದು ಕೃತಾರ್ಥರಾಗ ಆಗಲಿ, ತಮ್ಮ ನಿಜ ಸ್ವರೂಪವನ್ನು ತಿಳ್ಕೊಂಡು ಎಲ್ಲರೂ ಉದ್ಧಾರ ಆಗಲಿ, ಭಕ್ತಿಯ ಪರಾಕಾಷ್ಠೆಗೆ ಬಂದು ಎಲ್ಲ ಜನರನ್ನು ಉದ್ಧಾರ ಮಾಡಲಿಕ್ಕೆ ಬಂದು ಇಂಥ ದೇವತೆಗಳು ಬಂದು ನೆಲೆಸಿದ್ದಾರೆ ಅಂಥೇಳಿ ಈ ಪುರಾಣಗಳಿಂದ ನಾವು ತಿಳ್ಕೋಬಹುದು. ವಿಷ್ಣುಂದೇ ಕೃಷ್ಣ ಪರಮಾತ್ಮನೇ ಬಂದು ಸಾಕ್ಷಾತ್ ನೆಲೆ ನಿಲ್ತಾನಂಥೇಳಿ ಅಲ್ಲಿ ಹೋಗಿ ಎಲ್ಲರೂ ದರ್ಶನ ಭಾಗ್ಯವನ್ನು ಪಡ್ಕೊಂಡು ನಾವು ಸಹ ಕೃತಾರ್ಥರಾಗೋಣ ಅಂಥೇಳಿ ಈ ಒಂದು ಸಣ್ಣ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಹಂಗಾರೆ ಅದ್ರ ಹಿನ್ನೆಲೆ ಪುರಾಣದ ಕಥೆ ಏನಪ್ಪ ಅಂದ್ರೆ ನೋಡಿರಿ, ಪುಂಡಲೀಕ ಅನ್ನೋ ಒಬ್ಬ ಭಕ್ತಿದ್ದ. ಅವನು ಒಂದು ಸಲ ಅವನಿಗೆ ಏನು ಅನಿಸ್ತು, ಎಲ್ಲರೂ ಕಾಶಿಯಾತ್ರೆ ಮಾಡ್ತಾರೆ, ನಾನು ಸಹ ಕಾಶಿಯಾತ್ರೆ ಮಾಡಿ ಪುಣ್ಯ ಪಡ್ಕೊಳ್ಳೋಣ ಅಂತ ಅವನಿಗೆ ಅನ್ನಿಸ್ತು. ಮನೆಯೊಳಗೆ ಅತ್ಯಂತ ವೃದ್ಧ ತಂದೆ ತಾಯಿಗಳಿರ್ತಾರೆ ಅವನ ಮನೆಯೊಳಗೆ. ಅವನಿಗೆ ಅವ್ರನ್ನ ಬಿಟ್ಟು ಒಂದು ಸಲ ಅವನು ಕಾಶಿಯಾತ್ರೆಗೆ ಹೋಗೋಣ ಅಂತ ಹೋಗ್ತಾನೆ. ಎಲ್ಲ ಜನರ ಜೊತೆಗೆ ಅವನು ಹೋಗ್ತಾನೆ. ಒಂದು ಋಷಿ ಆಶ್ರಮದೊಳಗೆ ಮಲ್ಕೊಂಡಿರ್ತಾನೆ. ಒಂದು ದಿವಸ ರಾತ್ರಿ ಆಗ್ತದೆ, ವಿಶ್ರಾಂತಿ ಪಡಿಬೇಕು ಅಂತ ಮಲ್ಕೊಂಡಿರ್ತಾನೆ. ಅದು ಪ್ರಾತಃ ಕಾಲದೊಳಗೆ ಎದ್ದು ಒಂದು ಅವನಿಗೆ ಒಂದು ಆಶ್ಚರ್ಯವಾದ ಒಂದು ಘಟನೆ ನಡೀತದೆ. ಹೇಳ್ತಾನೆ, ಎದ್ಕೊಳ್ಳೆ ನೋಡ್ತಾನೆ, ಎಲ್ಲ ಆಶ್ರಮದ ಸುತ್ತಲೂ ಜನ ಎಲ್ಲರೂ ಎಷ್ಟೊಂದು ಜನ ಬಂದು ಅತ್ಯಂತ ಸುಂದರ ಅಪ್ಸರಾ ಸ್ತ್ರೀಯರು ಅದು ಎಲ್ಲ ಕಂಡು ಅವನಿಗೆ ದೇವತೆಗಳಂತ ಕಂಡು ಅಂಥವರೇ ಬಂದು ಇಲ್ಲಿ ಕಸ ಗುಡಿಸೋದು ಮತ್ತು ಥಳಿ ರಂಗೋಲಿ ಮತ್ತು ಪ್ರತಿಯೊಂದು ಸ್ವಚ್ಛ ಮಾಡೋದು, ಆಶ್ರಮವನ್ನೆಲ್ಲ ಹೂವು ತುಳಸಿಗಳನ್ನು ತಂದು ಕೊಡೋದು, ಇದೆಲ್ಲ ಕೆಲಸ ಮಾಡ್ತಿರ್ತಾರೆ. ಇವ್ನಿಗೆ ಅನ್ನಿಸ್ತದೆ, ಇಷ್ಟು ನಶಿಕ್ಲೆ ಯಾರಪ್ಪ, ಯಾರು ಇಂಥ ಭಕ್ತರು ಬಂದು ಮಾಡ್ತಾರೆ, ಯಾರಿವರು ಅಂಥೇಳಿ ಅವ್ರನ್ನೇ ಕೇಳ್ತಾನೆ. ನೀವೆಲ್ಲ ಯಾರಪ್ಪ, ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ದೇವತೆಗಳು ಅಂತ ಹೇಳ್ತಾರೆ. ನೋಡಿರಿ, ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ಹೆಂಡತಿಯರಾಗಲಿ, ಇವರು ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿ ಇವರು ಸಹ ಒಂದೊಂದು ರೂಪದಿಂದ ಬಂದು ಅಲ್ಲಿ ಆಶ್ರಮವನ್ನು ಸ್ವಚ್ಛ ಮಾಡಲಿಕ್ಕೆ ತರ್ತಾರೆ. ಆವಾಗ ಅನ್ನಿಸ್ತದೆ ಇವನಿಗೆ, ಅವರ ಒಂದು ವಿದ್ವತ್ ಒಂದು ದಿವ್ಯ ಸ್ವರೂಪವನ್ನು ನೋಡಿ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಅಲ್ಲ, ಇಂಥ ಒಂದು ಋಷಿ ಆಶ್ರಮಕ್ಕೆ ನೀವು ಬಂದು ಇಂಥ ಸೇವೆ ಮಾಡ್ತಾಯಿದ್ದೀರಲ್ಲ, ಇದ್ರಾಗ ಏನು ಅದ್ಭುತ ಅದ, ಏನು ಆಶ್ಚರ್ಯ ಅದ ಅಂತ ಕೇಳ್ತಾನೆ. ಅವ್ರಂತಾರೆ, ನೀನು ಕಾಶಿ ಯಾತ್ರೆಗೇನು ಹೋಗ್ತಾ ಇದೆಯಲ್ಲ, ಇದು ತಪ್ಪು. ನಿಮ್ಮ ಮನೆಯೊಳಗೆ ಇಟ್ಕೊಂಡು ನಿಮ್ಮ ವೃದ್ಧ ತಂದೆ ತಾಯಿಗಳ ಸೇವೆಯನ್ನು ಮಾಡಿದ್ರೆ ಅದು ಕಾಶಿ ಯಾತ್ರೆಕ್ಕಿಂತ ಜಾಸ್ತಿ ಫಲ, ಪುಣ್ಯ ಫಲ ಕೊಡ್ತು ನಿನಗೆ. ಈಗಿಂದೀಗನೇ ನೀನು ಹೋಗು, ತಿರುಗಿ ಮನೆಗೆ ಹೋಗು ಅಂತ ಹೇಳ್ತಾರೆ ಅವ್ರು. ನಾವೆಲ್ಲ ದೇವತೆಗಳು ಅಂತ ಹೇಳಿದ ತಕ್ಷಣ ಅವನಿಗೆ ಅನ್ನಿಸ್ತದೆ, ಇಂಥ ದೇವಾನು ದೇವತೆಗಳು, ಇಂಥ ಋಷಿಗಳ ಮುನಿಗಳು ಬಂದು ಆಶ್ರಮಕ್ಕೆ ಬಂದು ಸೇವೆಯನ್ನು ಮಾಡ್ತಾರಲ್ಲ, ನಾನು ಒಂದು ಈ ಸೇವೆ ಒಳಗೆ ಏನೋ ಒಂದು ಮಹತ್ವ ಅದ ನೋಡಿರಿ. ಸೇವಾ ಕಾರ್ಯ ಮಾಡೋದು ಅಂದ್ರೆ ಅದು ಸಿಗೋದು ಅತ್ಯಂತ ದುರ್ಲಭವಾಗೇ ಇರ್ತದೆ. ಅದು ಸಿಕ್ಕಾಗ ನಾವು ಮಾಡಿ ಕೃತಾರ್ಥರಾಗಬೇಕು ಅಂತ ಹೇಳ್ತಾರೆ. ಅದು ಸಿಕ್ಕಾಗ ಏನೋ ಬಿಡು ಅಂತ ತಾತ್ಸಾರ ಮಾಡೋದಲ್ಲ. ಅದಕ್ಕೆ ಅವಂಗೆ ಅನ್ನಿಸ್ತದ, ಹೌದಲ್ಲ, ವೃದ್ಧ ತಂದೆ ತಾಯಿಗಳು ಬಿಟ್ಟು ಬಂದಿದ್ದು ಇವ್ರಿಗೆ ಸಹ ಹೆಂಗೆ ಗೊತ್ತಾಯ್ತು, ನಾ ಹೋಗಿ ಸೇವೆ ಮಾಡೋದೇ ಚಲೋ ಅಂಥೇಳಿ ಕಾಶಿ ಯಾತ್ರೆನ ಬಿಟ್ಟು ಮನೆಗೆ ಹೋಗ್ತಾನೆ. ತಿರುಗಿ ಹೋಗಿ ತಂದೆ ತಾಯಿಗಳ ಸೇವೆಯನ್ನು ಅತ್ಯಂತ ಭಕ್ತಿಯಿಂದ ಮಾಡ್ತಿರ್ತಾನೆ. ಹೀಗೆ ಸ್ವಲ್ಪ ದಿವಸ ಕಳೀತದೆ. ಒಂದು ದಿವಸ ಮಾಡ್ತಾ ತಾಯಿ ತಂದೆ ಸೇವೆಯನ್ನು ಕಾಲೊತ್ತೋದು, ಕೈ ಒತ್ತೋದು, ಅವ್ರಿಗೆ ಏನು ಬೇಕೋ ಎಲ್ಲ ಸೇವೆ ಮಾಡಿ ಅತ್ಯಂತ ಪ್ರೀತಿಯಿಂದ ಮಾಡ್ತಿರ್ತಾನೆ. ಈ ತಾತ್ಸಾರ ಬುದ್ಧಿಯಿಂದ ಅಲ್ಲ, ಯಾರೋ ಹೇಳಾರ ಅಂತಲ್ಲ, ಹೌದು ಅವ್ರ ಸೇವೆಯಿಂದಲೇ ನಾನು ಮುಕ್ತಿ ಕಾಣಬೇಕು ಅನ್ನೋ ಒಂದು ಭಾವನೆಯಿಂದ, ಪವಿತ್ರವಾದ ಭಾವನೆಯಿಂದ ಮಾಡ್ತಿರ್ತಾನೆ. ಅಂಥ ಹೊತ್ತಿನಾಗ ಭಗವಂತ ಪರೀಕ್ಷೆ ಮಾಡಲಿಕ್ಕೆ ಅಂಥೇಳಿ ಒಂದು ವೇಷ ಹಾಕ್ಕೊಂಡು ಬರ್ತಾನೆ. ಮನೆ ಬಾಗಿಲಿಗೆ ಬಂದು ಸಾಕ್ಷಾತ್ ವಿಷ್ಣುನೇ ಅವನ ಮನೆ ಬಾಗಿಲಿಗೆ, ಪುಂಡಲೀಕನ ಮನೆ ಬಾಗಿಲಿಗೆ ಬಂದು ನಾ ಬಂದಿದ್ದೇನೆ ನೋಡು ಅಂತ ಹೇಳ್ತಾನೆ. ಆವಾಗ ಹೇಳ್ತಾನೆ ಇವನು ಪುಂಡಲೀಕ ಹೇಳ್ತಾನೆ, ಆ ಕಡೆ ತಿರುಗಿ ಸಹ ನೋಡಿರಲ್ಲ ಬಾಗಿಲು ಹಿಂದೆ, ತಾಯಿ ತಂದೆ ಸೇವೆಯನ್ನು ಪೂರ್ತಿ ನಾ ಮಾಡಿ ಬರ್ತೀನಿ, ನೀ ಯಾರಾದರೂ ನಿಂತ್ಕೊ ಅಂಥೇಳಿ ಅಲ್ಲಿಯೇ ಇದ್ದದ್ದು ಒಂದು ಇಟ್ಟಂಗಿಯನ್ನು ಕೊಡ್ತಾನೆ ಅವನಿಗೆ. ನಿಂತ್ಕೊ, ಅದ್ರ ಮೇಲೆ ನಿಂತ್ಕೊ, ನಾ ಪೂರ್ತಿ ಸೇವೆ ಮಾಡಿ ಬರ್ತೇನೆ ತಾಯಿ ತಂದೆದು ಅಂಥೇಳಿ ಹೇಳ್ತಾನೆ. ಯಾರು? ಪುಂಡಲೀಕ ಭಗವಂತನಿಗೆ ಹೇಳ್ತಾನೆ. ನೋಡ್ರಿ, ಅವನ ಒಂದು ಭಕ್ತಿಯನ್ನು ಅಂದ್ರೆ ತಾಯಿ ತಂದೆ ಸೇವೆ ಮಾಡೋದ್ರಾಗನ ಪರಮಾತ್ಮ ಒಲಿತಾನ ಅನ್ನೋದೊಂದು ಇದರಿಂದ ತಿಳಿತದ ಅಂಥೇಳಿ ಅವನು ಒಂದು ಇಟ್ಟಂಗಿ ಕೊಡ್ತಾನೆ, ಅದ್ರ ಮೇಲೆ ನಿಂತ್ಕೊಂಡಿರ್ತಾನೆ. ಪೂರ್ತಿ ಪುಂಡಲೀಕನ ಸೇವೆ ಮುಗಿಯೋ ತನಕ ನಿಂತ್ಕೊಂಡ ಆಮೇಲೆ ಇವನು ಪುಂಡಲೀಕ ಬಂದು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಮಸ್ಕಾರ ಕೇಳ್ತಾನೆ, ನೀನು ಹೌದು, ಒಂದು ದಿವಸ ನಾನು ನಿನ್ನ ಕೈ ಮುಗಿದಿಲ್ಲ, ನಿನ್ನ ಸೇವೆ ಮಾಡಿಲ್ಲ, ನೀ ಹೆಂಗೆ ಬಂದು ನನ್ನ ಬಾಗಿಲಿಗೆ ಅಂಥೇಳಿ ವಿಷ್ಣು ಪರಮಾತ್ಮನನ್ನೇ ಕೇಳ್ತಾನೆ ಪುಂಡಲೀಕ. ಅವಾಗ ಹೇಳ್ತಾನವ, ನಿನ್ನ ತಾಯಿ ತಂದೆ ಸೇವೆಯಲ್ಲಿಯೇ ನಾನು ಇದ್ದೇನೆ, ನಿನ್ನ ಸೇವೆ ಮೆಚ್ಚಿ ನಾ ಬಂದೇನೆ, ನೀ ಯಾವ ಯಾತ್ರೆಯೂ ಮಾಡೋದು ಬೇಡ, ಯಾವ ದೇವರ ಸೇವೆಯೂ ಮಾಡೋದು ಬೇಡ, ನಿಮ್ಮ ಅತ್ಯಂತ ವೃದ್ಧ ತಾಯಿ ತಂದೆಗಳ ಸೇವೆ ನೀ ಮಾಡಿದ್ದಕ್ಕೆ ನಮ್ಮ ಸೇವಾ ಮನೋಭಾವನೆಗೆ ನಾನು ಮೆಚ್ಚಿ ಬಂದೀನಿ ಅನ್ನೋದನ್ನು ಹೇಳ್ತಾನೆ. ನಿಂಗೆ ಏನು ವರ ಬೇಕು ಅದನ್ನು ಕೇಳ್ಕೊ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ನನಗೇನು ಬೇಡ, ನೀನು ಹೆಂಗೆ ಇಲ್ಲಿ ಬಂದು ನಿಂತಿಯಲ್ಲ ಇದೇ ರೂಪದಿಂದ ಈ ಕಲಿಯುಗದ ಎಲ್ಲ ಜನರು ಉದ್ಧಾರ ಮಾಡಲಿಕ್ಕೋಸ್ಕರ ಹೀಗೆ ನಿಂತು ಬಿಡು, ಎಲ್ಲರ ಜನರಿಗೂ ನಿನ್ನ ಒಂದು ಅನುಗ್ರಹವನ್ನು ದಯಪಾಲಿಸು, ನನಗೆ ಯಾವ ಥರ ವರ ಕೊಟ್ಟಿಯಲ್ಲ ಎಲ್ಲರಿಗೂ ಈ ಥರ ದರ್ಶನದಿಂದ ಅವರಿಗೂ ಸಹ ಪುಣ್ಯ ಲಭಿಸಲಿ ಅಂಥೇಳಿ ನಮ್ಮೆಲ್ಲರ ಒಂದು ಹಿತದೃಷ್ಟಿಯಿಂದ ಪುಂಡಲೀಕನ ಕೇಳ್ಕೊತಾನೆ. ನೋಡಿರಿ, ಅವ ಎಷ್ಟು ಒಂದು ಎಂಥ ಸೇವೆ ಮಾಡಿರಬೇಕು, ಅವನ ಒಂದು ಭಕ್ತಿಯ ಪರಾಕಾಷ್ಠೆ ಇದು. ದಾಸಶ್ರೇಷ್ಠರೆನಿಸಿಕೊಂಡಂತಹ ಪುರಂದರದಾಸರು ತಮ್ಮ ಅನೇಕ ಸಾವಿರಾರು ಕೃತಿಗಳನ್ನು ಶ್ರೀ ವಿಠ್ಠಲನ ಮೇಲೆ ರಚಿಸಿ ದಾಸಶ್ರೇಷ್ಠರೇ ಎನಿಸಿಕೊಂಡಿರ್ತಾರೆ. ಅಂತಹ ಭಕ್ತರ ಒಂದು ಸವಿನೆನಪಿಗಾಗಿ ಸಹ ಇವತ್ತಿಗೂ ಕೂಡ ಪುರಂದರ ವಿಠ್ಠಲನ ಗುಡಿ ಒಳಗೆ ಒಂದು ಪುರಂದರ ಕಂಬ ಅಂತ ಇದೆ. ನೀವು ಈಗಲೂ ಸಹ ನೋಡ್ಬೋದು. ಅದನ್ನು ಎಲ್ಲರೂ ಆಲಿಂಗನ ಮಾಡಿಕೊಂಡು ನಮಸ್ಕಾರ ಮಾಡ್ತಾರೆ. ಅಲ್ಲೇ ನಿಂತ್ಕೊಂಡು ಪುರಂದರದಾಸರು ಆ ಸಾವಿರಾರು ರಚನೆಗಳನ್ನು, ಭಕ್ತಿಗೀತೆಗಳನ್ನು ಇವತ್ತಿಗೂ ಕೂಡ ಎಲ್ಲರೂ ಭಜನಾ ಮಂಡಳಿಯವರು ಆಯ್ತು ಎಲ್ಲರೂ ಆಯ್ತು, ಪುರಂದರ ವಿಠ್ಠಲನ ನಾಮ ಅಂಕಿತ ಇಲ್ಲದೇ ಇದ್ದರೆ ಹಾಡಲ್ಲ ಅಂಥೇಳಿ ಅವನ ಒಂದು ದಾಸರ ಒಂದು ಹಾಡುಗಳನ್ನು ಹೇಳುವ ಪದ್ಧತಿ ಈಗಲೂ ಕೂಡ ನಡೆದಿದೆ. ಅಂಥ ಶ್ರೇಷ್ಠರ ಒಂದು ಭಕ್ತರಿಗೆ ಒಂದು ನೋಡಿರಿ, ಜಿಪುಣಾಗ್ರೇಸರ ಇದ್ದಂಥ ಒಬ್ಬ ಶ್ರೀನಿವಾಸ ನಾಯಕನು ಪುರಂದರದಾಸರಾಗಿ ಒಂದು ಮಾಡಿದಂಥ ಭಕ್ತ ಅಗ್ರೇಸರದಲ್ಲಿ ಶ್ರೇಷ್ಠನಾದವರಂಥವ್ರು ಪುರಂದರದಾಸರು. ಅವರಿಗೂ ಸವಿ ನೆನಪಿಗಾಗಿ ಒಂದು ಕಂಬವನ್ನೇ ಇಟ್ಟಿರ್ತಾರೆ. ಅದನ್ನು ಈಗಲೂ ನಾವು ಸಹ ದರ್ಶನ ಮಾಡಬಹುದು. ಇನ್ನು ಅನೇಕ ಶ್ರೇಷ್ಠ ವಿಠ್ಠಲನ ಭಕ್ತರಾದರು. ಅವರಲ್ಲಿ ಮುಖ್ಯವಾಗಿ ಸಂತ ಸಕ್ಕುಬಾಯಿ, ಭಕ್ತ ಕುಂಬಾರ, ನಾಮದೇವ ತುಕಾರಾಮ್ ಮತ್ತು ಜ್ಞಾನದೇವ, ಹಿಂಗೆ ಅನೇಕರು ಇದ್ದಾರೆ. ಅಂಥದ್ರೊಳಗೆ ಅವ್ರದ್ದು ಕೂಡ ಎಲ್ಲ ಗುಡಿಗಳನ್ನು ನಾವು ಅಲ್ಲಲ್ಲೇ ಅಲ್ಲಲ್ಲೇ ಮಾಡಿರ್ತಾರೆ. ಜನಾಬಾಯಿ, ಸಕ್ಕುಬಾಯಿ, ಭಕ್ತ ಕುಂಬಾರ, ತುಕಾರಾಮ, ಹಿಂಗೆ ಎಲ್ಲರದ್ದು ಅಲ್ಲಲ್ಲೇ ಅಲ್ಲಲ್ಲೇ ಗುಡಿಯನ್ನು ಈಗಲೂ ಸಹ ನೋಡ್ಬೋದು. ಅಲ್ಲಿ ಕರ್ಕೊಂಡು ಹೋಗ್ತಾರೆ ನೀವು ಆಟೋದವ್ರಿಗೆ ಹೇಳಿದರೆ ಎಲ್ಲ ಗುಡಿಗಳನ್ನು ಸಹ ನೋಡಿ ಬರ್ಬೋದು. ಈಗಲೂ ಸಕ್ಕುಬಾಯಿ ಬೀಸಿದಂಥ ಒಂದು ಬೀಸೋಕಲ್ಲು ಇಟ್ಟಿರ್ತಾರೆ, ಮಜ್ಜಿಗೆ ಕಡ್ದಿಯೋದು ಇವೆಲ್ಲ ಇಟ್ಟಾರೆ. ಕುರುಹುಗಳು ಇವತ್ತಿಗೂ ಅವೆ. ನಾವು ಅಲ್ಲೆಲ್ಲ ಹೋಗಿ ದರ್ಶನ ಮಾಡಿ ಬಂದೆವು. ಆಮೇಲೆ ಮುಂದೆ ಅಂಥ ಭಕ್ತ ಅವ್ರಿಗೆಲ್ಲ ಭಕ್ತಿನೇ ಕಾರಣ ನೋಡಿರಿ. ವಿಠ್ಠಲನ ಒಲಿಸ್ಕೊಳ್ಳಿಕ್ಕೆ ಕೇವಲ ಅತ್ಯಂತ ನಿಷ್ಕಾಮ ಭಕ್ತಿಯಿಂದ ಮಾಡಿ ಅವ್ರನ್ನ ದೇವ್ರನ್ನ ಒಲಿಸ್ಕೊಂಡಾರಂತ ಅವರೆಲ್ಲ ನಿದರ್ಶನ ಆಗ್ಯಾರ. ಅವ್ರಂಗೆ ಸಹ ನಾವು ಮಾಡಿ ಕೃತಾರ್ಥರಾಗಬೇಕು. ಅತ್ಯಂತ ಶ್ರೇಷ್ಠವಾದ ಭಕ್ತಿ ಇರಬೇಕು. ಆಮೇಲೆ ಇಂಥ ಹೇಳಿಕೊಂಡು ಮುಂದೆ ಅವ್ರದ್ದೇ ಒಂದು ವಿಠ್ಠಲನ ಭಕ್ತಿಯಲ್ಲಿ ಅನೇಕ ಜನರಿಗೆ ಎಷ್ಟೊಂದು ಕಷ್ಟ ಜೀವಮಾನದಾಗ ಬಂದರೂ ಸಹ ಅವರು ಒಂದು ಪರಮಾತ್ಮನಲ್ಲಿ ಭಕ್ತಿ ಮಾಡುವುದನ್ನು ಮಾತ್ರ ಬಿಡಲಿಲ್ಲ. ಅದೇ ನಿಶ್ಚಲವಾದ ದೃಢವಾದ ಭಕ್ತಿ ಇದ್ದಿದ್ದರಿಂದಲೇ ಪರಮಾತ್ಮ ಅವರನ್ನು ಒಲಿದ.
ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಒಂದು ಜೀವಮಾನದಲ್ಲಿ ಒಂದು ಸಲನಾದ್ರು ಒಂದು ವಿಠೋಬನ ಒಂದು ದರ್ಶನ ಮಾಡಿ ಬರಲೇಬೇಕು. ಅದಕ್ಕೆ ಅವನು ಹೇಳ್ತಾನಂತೆ, 60 ವರ್ಷದೊಳಗೆ ಯಾರು ನನ್ನನ್ನು ದರ್ಶನ ಮಾಡದೇ ಇದ್ರೆ ಅವರಿಗೆ ಒಂದು ಕಲ್ಲು ಹೊಡಿತಾನೆ ಅಂತ ಹೇಳ್ತಾರೆ ನೋಡ್ರಿ. ಅಂದ್ರೇನು, ಎಚ್ಚರಿಕೆ ಕೊಡ್ತಾನಂತೆ ವಿಠ್ಠಲ ನಮಗೆ, ನೀವು 60 ವರ್ಷ ಆದರೂ ಇನ್ನೂ ನನ್ನ ಕಡೆ ಬಂದಿಲ್ಲಲ್ಲ ಅಂದ್ರೇನು, ನಿಮ್ಗೆ ಸಂಸಾರ ತಾಪತ್ರೆ ಬಿಟ್ಟು ಒಂದು ಸಲನಾದ್ರು ದರ್ಶನಕ್ಕೆ ಬರ್ರಿ ಅಂಥೇಳಿ, 60 ವರ್ಷದೊಳಗೆ ಬರ್ರಿ ಅಂಥೇಳಿ ಏನೋ ಒಂದು ನಮ್ಮ ಹಿರಿಯರು ಹೇಳ್ತಾಯಿದ್ರು. 60 ವರ್ಷದೊಳಗೇನೆ ಹೋಗ್ಲಿಕ್ಕೆ ಆಗದಿದ್ರು ನಿಮ್ಗೆ ಈಗಾದ್ರೂ ಇಂಥ ಒಂದು ಪುಣ್ಯ ಸ್ಥಳಗಳಿಗೆ ಭೇಟಿ ಕೊಟ್ಟು ಪುಣ್ಯ ಕೃತಾರ್ಥರಾಗಬೇಕು. ಅದಕ್ಕೋಸ್ಕರ ಇಂಥ ಒಂದೆಲ್ಲ ಸ್ಥಳಗಳನ್ನು ನಾವು ಸಹ ಹೋಗಿ ಬಂದ್ವಿ. ಅದರದ್ದೇ ಮುಂದೆ ಅದರ ಒಂದೆಲ್ಲ ದೃಶ್ಯಗಳನ್ನು ನಿಮ್ಗೆ ತೋರಿಸ್ತೀವಿ. ಹೆಂಗೆ ಹೋಗ್ಬೇಕು, ಅಲ್ಲಿ ಎಲ್ಲಿ ಇಳ್ಕೋಬೇಕು ಅದನ್ನೆಲ್ಲ ಹೇಳೋದನ್ನು ಈ ವಿಡಿಯೋ ಮೂಲಕ ತಮಗೆಲ್ಲ ತಿಳಿಸ್ತಾ ಇದ್ದೀವಿ. ಅದು ನಾದಬ್ರಹ್ಮ ನೋಡ್ರಿ ವಿಠ್ಠಲ. ಅಲ್ಲಿ ಎಲ್ಲಿ ಮೂಲೆ ಮೂಲೆಗೆ ಹೋಗ್ರಿ ಪಂಢರಾಪುರದೊಳಗೆ ಸದಾ ತಾಳ ಮತ್ತು ವೀಣೆ ಇವನ್ನ ನುಡಿಸ್ತಾನೆ ಇರ್ತಾರೆ ಭಕ್ತರು. ಎಲ್ಲೆಲ್ಲಿಂದ ಭಕ್ತರು ಬರ್ತಾರೆ, ಗುಂಪು ಗುಂಪಾಗಿ ಬಸ್ ಮಾಡಿಕೊಂಡು ಕಲ್ಕತ್ತಾ, ಪುಣೆ, ಮುಂಬೈ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಬಂದು ಭಕ್ತರು ತಮ್ಮ ಸೇವೆ ಸಲ್ಲಿಸಿ ಹೋಗ್ತಾ ಇರ್ತಾರೆ. ಅಂಥದ್ದು ದೃಶ್ಯ ಅಲ್ಲಿ ನಾವು ಊರಿಂದ ಬಂದರೂ ಸಹ ಕಿವಿಯೊಳಗೆ ನಾದ ಸದಾ ಗುಣಗುಣಿಸ್ತಾ ಇರ್ತದೆ, ವಿಠ್ಠಲ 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 ಅಂಥೇಳಿ. ಹಂಗೆ ಒಂದು ಏನೋ ಒಂದು ನಾಮಸ್ಮರಣೆಗೆ ಒಂದು ಒಲಿತಾನವನು. ಅಲ್ಲಿ ಎಲ್ಲಿ ಹೋದ್ರೂ ಪಂಢರಾಪುರದೊಳಗೆ ಅದನ್ನೇ ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಭಕ್ತರೆಲ್ಲ ಮಾಡೋದನ್ನು. ಅಂಥದ್ದು ಒಂದು ನಾವು ಒಂದು ಸಣ್ಣ ಒಂದು ವಿಠ್ಠಲನ ಭಜನೆ ಮಾಡಿ ನಿಮ್ಗೆ ಆ ದೃಶ್ಯಗಳನ್ನು ತೋರಿಸ್ತಾ ಹೋಗ್ತೀವಿ. ಉಡುಪಿ ಒಳಗೆ ಅನ್ನಬ್ರಹ್ಮ, ಪಂಢರಾಪುರದೊಳಗೆ ನಾದಬ್ರಹ್ಮ ಅಂತ ಹೇಳ್ತಾರೆ. ಜಗನ್ನಾಥಪುರಿ ಒಳಗೂ ಸಹ ನಾದನೇ. ಜಾಂಗಟಿ ನೋಡ್ರಿ, ಜಾಂಗಟಿ ಬರ್ಸ್ತಾರೆ, ಶಂಖನಾದ ಮಾಡ್ತಾರಲ್ಲಿ ಜಗನ್ನಾಥಪುರಿ ಒಳಗೆ. ಇಲ್ಲೇ ತಾಳ ತಂಬೂರಿ ವಿಠ್ಠಲನ ಹತ್ರ ಅನೇಕ ಭಕ್ತರು ಕೀರ್ತನೆಗಳನ್ನು ಹಾಡ್ತಾರೆ. ನಾವು ಒಂದು ಸಣ್ಣ ಒಂದು ಪದವನ್ನು ಕೇಳಿಸ್ತೀವಿ. ಪಂಢರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ಸಾಹುಕಾರ. ಪಂಢರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಢರಿ ಭಜನೆಯ ವ್ಯಾಪಾರ. ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಢರಿ ಭಜನೆಯ ವ್ಯಾಪಾರ. ಪಂಢರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ಸಾಹುಕಾರ. ನೋಡ್ರಿ, ಪಂಢರಪುರ ದೊಡ್ಡ ಶಹರದೊಳಗೆ ವಿಠೋಬನ ಸಾಹುಕಾರ. ಅಲ್ಲಿ ಏನು ವ್ಯಾಪಾರಪ್ಪ ಅಂದ್ರೆ ಭಕ್ತರು ಮಾಡೋ ಈ ಒಂದು ವಿಠಲನ ಭಜನೆ ವ್ಯಾಪಾರ ನೋಡ್ರಿ.
ನೀವು ಪಂಢರಪುರಕ್ಕೆ ಬಸ್ಸಿನಿಂದ ಅಥವಾ ಟ್ರೈನಿಂದನಾರು ಎಲ್ಲಿಂದನೂ ಸ್ಟೇಷನ್ ಅದ, ಅಲ್ಲಿ ದೊಡ್ಡ ಸ್ಟೇಷನ್ನೇ ಅದೇ, ಹೋಗ್ಬೋದು, ಅನುಕೂಲ ಮಾಡ್ಯಾರ. ಅಲ್ಲಿ ಉಳ್ಕೊಳ್ಳಿಕ್ಕೆ ಇದು ಅದ, ಏನು ಗಜಾನನ ಮಹಾರಾಜರ ಛತ್ರ ಅದ, ಧರ್ಮಶಾಲೆಗಳವ, ಎಲ್ಲ ಭಕ್ತರಿಗೂ ಅನುಕೂಲ ಮಾಡಿ ಕೊಟ್ಟಾರ ಪಂಢರಪುರದೊಳಗೆ. ನೀವು ಎಲ್ಲಿ ಬೇಕಾದರೂ ಉಳ್ಕೊಬೋದು. ಅಲ್ಲಿ ಒಬ್ಬ ನಾವು ಹೋದ ಕೂಡಲೇ ಒಬ್ಬರು ಆಟೋ ಡ್ರೈವರ್ದು ಒಂದು ನಂಬರ್ ಸಿಕ್ತು. ಅದನ್ನು ಅದ್ರಾಗ ನಾವು ಎಲ್ಲ ಕಡೆ ಹೋಗಿ, ಚಲೋ ಇದ್ದಾನೆ ಡ್ರೈವರು, ನಿಮಗೂ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾನೆ. ಆ ನಂಬರ್ ಇದ್ರಾಗ ಮೆನ್ಷನ್ ಮಾಡೀವಿ, ತಾವು ಬೇಕಾದ್ರೆ ನೋಡ್ಕೋಬಹುದು. ಆಮೇಲೆ ಅಲ್ಲಿ ಗಜಾನನ ಮಹಾರಾಜರೊಳಗೆ ಛತ್ರದೊಳಗೆ ಉಳ್ಕೊಳ್ಳಿಕ್ಕೆ ರೂಮು ಸಹ ಸಿಗ್ತವೆ, ಊಟನೂ ರೀಸನೇಬಲ್ ರೇಟ್ನಲ್ಲೂ ಸಿಗ್ತದೆ. ಆಮೇಲೆ ಎಲ್ಲ ಸೈಲೆಂಟ್ ವಾತಾವರಣ, ಭಾಳ ಪೀಸ್ಫುಲ್ಲಾಗಿ ಭಾಳ ಚಂದದ. ಅಲ್ಲಿ ಉಳ್ಕೊಂಡಿದ್ವಿ. ನಿಮಗೂ ಅಲ್ಲಿ ಉಳ್ಕೊಳ್ರಿ ಅಥವಾ ಬೇರೆ ಕಡೆಗೂ ಹೋಗಬಹುದು. ಆಮೇಲೆ ಅಲ್ಲಿ ನೋಡ್ತಕ್ಕಂಥ ಸ್ಥಳಗಳು ಅದೇ ಈ ಮುಖ್ಯವಾಗಿ ಅಂದ್ರೆ ಕೈಕಾಡಿ ಮಹಾರಾಜ ಛತ್ರ, ಮತ್ತು ಪಂಢರಪುರನ ಗುಡಿ ಅಂತೂ ಆತು, ವಿಠ್ಠಲನ ರಖುಮಾಯಿ ಗುಡಿ, ಆಮೇಲೆ ಸುತ್ತಲೂ ಇರುವಂಥವು ಇದು ಅದ ಏನು ಜ್ಞಾನದೇವ್ ಮಹಾರಾಜಂದು ಭಕ್ತ ಕುಂಬಾರನ ಗುಡಿ, ಆಮೇಲೆ ಹಿಂಗೆ ಅನೇಕರು ಗೋಪಾಲ್ಪುರದೊಳಗೆ ಸಖುಬಾಯಿ ಬೀಸಿದ್ದು ಬೀಸೋಕಲ್ಲು, ಕೃಷ್ಣನ ಗುಡಿ, ಅನೇಕ ಥರದ ಗುಡಿಗಳು ಅವ. ಅಲ್ಲಲ್ಲಲ್ಲೇ ಕೃಷ್ಣನಿಗೆ ಒಂದು ಪ್ರಿಯವಾದಂಥ ಗೋವುಗಳು ಕಾಣ್ತಾವೆ ಅಲ್ಲಲ್ಲೇ ನೋಡಿರಿ. ದ್ವಾರಕಾದೊಳಗೂ ಹಂಗೆ, ಈ ಕೃಷ್ಣನ ಗುಡಿಯೊಳಗೆ ಇಲ್ಲೂ ಹಂಗೆ, ಪಂಢರಪುರದೊಳಗೂ ಮುದ್ದು ಮುದ್ದಾದ ಗೋವುಗಳನ್ನು ಕಂಡು ನಮಗೂ ಭಾಳ ಸಂತೋಷ ಆಯ್ತು. ನೋಡಿರಿ, ಕೃಷ್ಣ ಮೊದಲೇ ಅವನು ಗೋಪಾಲಕ, ಅವ ಇದ್ದಲ್ಲಿ ಗೋವುಗಳು ಇರೋವೆ. ಹಾಗಾಗಿ ಇದನ್ನು ಸಹ ದರ್ಶನ ಮಾಡಿಕೊಂಡು ಎಲ್ಲ ಒಂದು ಪಂಢರಪುರ ದರ್ಶನ ಮಾಡ್ಕೊಂಡು ನೀವು ಸಹ ಹೋಗಿ ಬರ್ರಿ ಅಂತ ಹೇಳಿ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಕೃಷ್ಣ ಅರ್ಪಣ ಮಸ್ತು.